ಮುಂಜಾನೆ ಕಣ್ಣು ಬಿಟ್ಟವಳಿಗೆ ತಲೆಗೆ ಕೈಕೊಟ್ಟು ನಗುಮುಖದಿಂದ ತನ್ನನ್ನೇ ನೋಡುತ್ತಿದ್ದ ಅಕ್ಷು ಕಾಣುತ್ತಾನೆ. ತಾನು ನಗುತ್ತಾ ಗುಡ್ ಮಾರ್ನಿಂಗ್ ಹೇಳಲು ಬಾಯಿ ತೆರೆಯುವ ಮುನ್ನವೇ ನೆನ್ನೆಯ ಅವನ ವರ್ತನೆ ನೆನಪಿಗೆ ಬಂದು ಮುಖ ಸಿಂಡರಿಸಿ ಬಾತ್ರೂಮ್ಗೆ ಹೋಗುತ್ತಾಳೆ. ಬಾತ್ರೂಮ್ ಬಾಗಿಲು ಬಡಿಯುತ್ತಾ ಸ್ವಾತಿ, ನನ್ನ ಮೇಲೆ ಇನ್ನೂ ಕೋಪನಾ? ಯಾವುದೋ ಟೆನ್ಷನ್ನಲ್ಲಿ ಆ ರೀತಿ ನಡೆದುಕೊಂಡೆ. ಸಾರಿ ಕಣ್ರೀ ಪ್ಲೀಸ್. ಪ್ಲೀಸ್ ಎಂದವನಿಗೆ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಸಿಗುವುದಿಲ್ಲ. ಬಾಗಿಲ ಬಳಿಯೇ ನಿಂತು ಅವಳು ಬಾಗಿಲು ತೆಗೆಯುವುದನ್ನು ಬಕಪಕ್ಷಿಯಂತೆ ಕಾಯುತ್ತಿದ್ದವನು ಅವಳು ಬಾಗಿಲು ತೆಗೆದ ತಕ್ಷಣ ತನ್ನ ಸಮೇತ ಒಳಹೊಕ್ಕು ಬಾಗಿಲಾಕಿಕೊಂಡವನ ನಡೆ ನೋಡಿದ ಹುಡುಗಿಯ ಕಣ್ಣು ನೆಲ್ಲಿಗಾತ್ರವಾಯಿತು. ಏ ಬಿಡ್ರಿ ಕೈನ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸಾರಿ ಗೀರಿ ಅಂದ್ರೆ ನಾನು ಹೋಗ್ಲಿ ಬಿಡಿ ಯಾವುದೋ ಟೆನ್ಷನ್ನಲ್ಲಿ ಆ ರೀತಿ ನಡ್ಕೊಂಡ್ರಿ ಬಿಡಿ ಅಂದ್ಬಿಟ್ಟು ಓಡಿ ಬಂದು ಹಗ್ ಮಾಡ್ಬೇಕು ಅಲ್ವಾ? ನೆನ್ನೆ ನನಗೆಷ್ಟು ಬೇಜಾರಾಯಿತು ಅಂತ ನಿಮಗೆ ಗೊತ್ತಾ? ನಿಮಗೆ ಅಂತ ನನ್ನ ಕೈಯಾರೆ ಊಟ ಮಾಡಿ ನಾನು ಕೂಡ ಊಟ ಮಾಡ್ದೆ ನಿಮಗೋಸ್ಕರ ಅಂತ ವೇಟ್ ಮಾಡ್ತಿದ್ದೆ. ಆದ್ರೆ ನೀವು ಬಂದು ಎಲ್ಲ ಹಾಳು ಮಾಡಿದ್ರಿ ಎಂದವಳು ಥಟ್ಟನೆ ನಾನು ನೆನ್ನೆ ಡೈನಿಂಗ್ ಟೇಬಲ್ ಮೇಲೆ ಮಲಗಿದ್ದೆ, ಬೆಳಿಗ್ಗೆ ಎದ್ದಾಗ ನಮ್ಮ ರೂಮಲ್ಲಿದ್ದೆ. ಅಂದ್ರೆ ನೀವು ನೆನ್ನೆ ನನ್ನನ್ನು ಎಂದು ಕಣ್ಣಗಿಲಿಸಿ ಗುರಾಯಿಸಿದರೆ ಅವಳಿಗೆ ಕಣ್ಹೊಡೆದು ಹತ್ತಿರಕ್ಕೆಳೆದುಕೊಂಡವ ಕಿವಿಯ ಬಳಿ ಬಾಗಿ. ಮೆಲ್ಲನೆ ನಾನೇ ನೆನ್ನೆ ನಿನ್ನನ್ನು ಇಲ್ಲಿಗೆ ಕರೆತಂದದ್ದು ಎಂದನು. ಅವನನ್ನು ದೂರ ತಳ್ಳಿ ಬಾಗಿಲ ಬೋಲ್ಟ್ ತೆಗೆದು ಹೊರಬಂದವಳ ಕೈ ಹಿಡುಕೊಂಡವ ನನ್ನ ಮೇಲೆ ನಿನಗೆ ಇನ್ನೂ ಕೋಪ ಹೋಗಿಲ್ವಾ? ಸರಿ ನಿಮ್ಮ ಕೋಪ ಹೋಗ್ಬೇಕಂದ್ರೆ ನಾನೇನು ಮಾಡ್ಬೇಕು ಹೇಳಿ ಎಂದನು. ನನಗೆ ನೆನ್ನೆಯ ನಿಮ್ಮ ವರ್ತನೆಗೆ ಕಾರಣ ಬೇಕು ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಆಗ್ಲೇ ಹೇಳಿದ್ನಲ್ಲ ಟೆನ್ಷನ್ ಅಂತ ಎನ್ನುತ್ತಿದ್ದವನ ಮುಂದೆ ತನ್ನ ಅಂಗೈ ಎತ್ತಿ ಹಿಡಿದವಳು ನನ್ನೇನು ದಡ್ಡಿ ಎಂದುಕೊಂಡಿದ್ದೀರಾ? ನೀವು ಕೊಡುತ್ತಿರುವ ಕಾರಣ ಸುಳ್ಳು ಎಂದು ನನಗೆ ತಿಳಿದಿದೆ. ನನಗೆ ಬೇಕಾಗಿರುವುದು ನಿಜಾಂಶ. ನಿಟ್ಟುಸಿರು ಹೊರಹಾಕಿದವನು ನನ್ನ ತಂಗಿಯ ಈಗಿನ ಪರಿಸ್ಥಿತಿ ನಿನಗೆ ತಿಳಿದಿದೆ. ಅವಳು ಕೆಲವೊಮ್ಮೆ ತನ್ನ ಸೀಮಿತದಲ್ಲಿರುವುದಿಲ್ಲ. ಯಾರಾದರೂ ಹೊಸಬರನ್ನು ಕಂಡರೆ ತನಗೆ ತಾನೇ ಹಾನಿ ಮಾಡಿಕೊಳ್ಳುತ್ತಾಳೆ. ನಾನು ನನ್ನ ತಂಗಿಯನ್ನು ತುಂಬಾ ಪ್ರೀತಿಸುತ್ತೇನೆ. ಅವಳಿಗೇನಾದರೂ ಆದರೆ ಎಂಬ ಭಯ ನನ್ನನ್ನು ಆ ರೀತಿ ಮಾತನಾಡಲು.
ಪ್ರೇರೇಪಿಸಿತು ಅಷ್ಟೇ ಎಂದನು ಅವಳ ಎರಡೂ ಕೈಯನ್ನು ತನ್ನ ಕೈಯೊಳಗೆ ಇಟ್ಟುಕೊಳ್ಳುತ್ತಾ. ಆದರೆ ಈಗಾಗಲೇ ನಾನು ಅವಳನ್ನು ಎಷ್ಟೋ ಬಾರಿ ಮಾತನಾಡಿಸಿದ್ದೇನೆ. ನೀವು ಕೂಡ ಅವತ್ತು ಸಂಜನಾ ರೂಮಿಗೆ ಕರೆತಂದು ನನಗೇ ಅವಳನ್ನು ಪರಿಚಯಿಸಿಲ್ಲವೇ? ಆಗ ಮಾಡಿಕೊಳ್ಳದ ಹಾನಿ ಈಗ ಮಾಡಿಕೊಳ್ಳುವಳೇ? ಪ್ರಶ್ನಿಸಿದಳು. ಹೇಳಿದೆನಲ್ಲ ಅವಳ ಪರಿಸ್ಥಿತಿ ಹೇಗಿರುತ್ತೆಂದು ನಮಗೆ ತಿಳಿದಿರುವುದಿಲ್ಲ. ಒಂದು ಸಲ ಅವಳಿಗೆ ಹಣ್ಣು ತಿನ್ನಿಸಲು ರೂಮಿಗೆ ಹೋಗಿದ್ದಾಗ ನನ್ನ ಕೈಯಿಂದ ಚಾಕು ಕಸಿದುಕೊಂಡು ತನ್ನ ಕೈ ಕುಯ್ದುಕೊಂಡ ಸನ್ನಿವೇಶ ಕೂಡ ಇದೆ. ಅದೇ ದಿನ ದೊಡ್ಡಮ್ಮನಿಗೂ ಇದೇ ತರ ಅನುಭವವಾಗಿದೆ. ಅದಕ್ಕೆ ಅವಳ ವಿಷಯದಲ್ಲಿ ನಾನು ದುಡುಕುವುದಿಲ್ಲ ಎಂದನು. ಅವನ ಮಾತನ್ನು ನಂಬಿದವಳು ಓ ಹೌದಾ, ಸಾರಿ ನನಗೆ ಗೊತ್ತಿರಲಿಲ್ಲ. ಸುಮ್ಮನೆ ನಿಮ್ಮನ್ನು ಪ್ರಶ್ನಿಸಿದೆ. ಮತ್ತೆ ನಿಮ್ಮನ್ನು ತಪ್ಪಾಗಿ ತಿಳಿಯುವುದಿಲ್ಲ ಎಂದು ಅಕ್ಷುವಿನ ಎದೆಗೊರಗಿದಳು. ಆದರೆ ಅವನು ಹೇಳಿದ್ದೆಲ್ಲವೂ ನಿಜವೇ. ಟೈಮ್ ಹತ್ತಾದರೂ ಇನ್ನೂ ಆಫೀಸ್ಗೆ ಹೋಗದಿರುವ ಗಂಡನನ್ನು ಹುಡುಕಿ ರೂಮಿಗೆ ಬಂದವಳಿಗೆ ರೂಮ್ ಖಾಲಿ ಖಾಲಿ. ಅವನ ವಾಚ್, ವಾಲೆಟ್, ಮೊಬೈಲ್ ಎಲ್ಲವೂ ಹಾಸಿಗೆ ಮೇಲೇ ಬಿದ್ದಿದೆ. ಆದರೆ ಅವನ ಸುಳಿವಿಲ್ಲ.
ಹೊರಗಡೆ ಇರಬೇಕೆಂದು ಹಿಂದಿರುಗುತ್ತಿದ್ದವಳು ವಾರ್ಡ್ರೋಬ್ ತೆರೆದಿರುವುದನ್ನು ನೋಡಿ ಮುಚ್ಚಲು ಬರುತ್ತಾಳೆ. ಅಷ್ಟರಲ್ಲಿ ವಾರ್ಡ್ರೋಬ್ ಒಳಗಿನ ಸೀಕ್ರೆಟ್ ರೂಮ್ನಿಂದ ಹೊರಬರುತ್ತಿರುವ ಅಕ್ಷು ಕಾಣುತ್ತಾನೆ. ನಿಂತಲ್ಲಿಯೇ ಅಕ್ಷು ಎಂದ ಧ್ವನಿಗೆ ತಲೆಯೆತ್ತಿ ಸ್ವಾತಿಯನ್ನು ನೋಡಿದವನು ಬೇಗ ಬೇಗ ಸೀಕ್ರೆಟ್ ರೂಮ್ನಿಂದ ಹೊರಬಂದು ಬಾಗಿಲ ಬೀಗ ಹಾಕಿ ವಾರ್ಡ್ರೋಬ್ ಮುಚ್ಚಿ ಕೀಯನ್ನು ಜೇಬಿನಲ್ಲಿ ಇರಿಸಿಕೊಳ್ಳುತ್ತಾನೆ. ಇಲ್ಲೊಂದು ರೂಮ್ ಇದೆಯಾ ನನಗೆ ಗೊತ್ತೇ ಇರಲಿಲ್ಲ. ಅಂದಹಾಗೆ ಈ ರೂಮಲ್ಲಿ ಏನಿದೆ? ನನ್ನನ್ನು ಕಂಡು ಯಾಕೆ ರೂಮ್ ಲಾಕ್ ಮಾಡಿದ್ರಿ? ನನಗೂ ಆ ರೂಮ್ ತೋರಿಸಿ, ಹೊರಗಡೆ ನೋಡುವುದಕ್ಕೆ ತುಂಬಾ ಚೆನ್ನಾಗಿದೆ ಎಂದಳು. ಅವಳ ಮಾತಿಗೆ ಸುಮ್ಮನೆ ನಕ್ಕವನು. ಹೊರಗಡೆ ನೋಡಲು ರೂಮ್ ಸುಂದರವಾಗಿದೆ, ಆದರೆ ಒಳಗಡೆ ಅಲ್ಲ ಎಂದನು. ಅವನ ಮಾತಿಗೆ ಅಂದ್ರೆ ಎಂದಳು ಕಣ್ಣು ಸಣ್ಣ ಮಾಡಿ. ಅಂದ್ರೆ ರೂಮಿನಲ್ಲಿ ನಾನು ದ್ವೇಷಿಸುವವರ ಫೋಟೋ ಇದೆ, ಅದಕ್ಕೆ ರೂಮ್ ಒಳಗಡೆ ಸುಂದರವಾಗಿಲ್ಲ ಎಂದನು ಜೇಬಿನೊಳಗೆ ಕೈ ತೋರಿಸುತ್ತಾ. ಏನು ನೀವು ದ್ವೇಷಿಸುವವರ ಫೋಟೋನಾ? ಅವರ ಫೋಟೋವನ್ನು ಇಲ್ಲಿ ಯಾಕೆ ಇಟ್ಟುಕೊಂಡಿದ್ದೀರಾ? ಅದು ಕೂಡ ಸೀಕ್ರೆಟ್ ಆಗಿ? ಸಾಮಾನ್ಯವಾಗಿ ಎಲ್ಲರೂ ಚಿನ್ನ ಬೆಳ್ಳಿ ಬಚ್ಚಿಟ್ಟರೆ ನೀವು ದ್ವೇಷಿಸುವವರ ಫೋಟೋವನ್ನು ಬಚ್ಚಿಟ್ಟಿದ್ದೀರಾ, ಆದರೆ ಯಾಕೆ? ಕೇಳಿದಳು. ದೇವರು ಮನುಷ್ಯರಿಗೆ ಮರೆವಿನ ಕಾಯಿಲೆಯನ್ನು ಉಚಿತವಾಗಿ ನೀಡಿರುತ್ತಾನೆ. ಆದ್ದರಿಂದ ನಾವು ಪ್ರೀತಿಸುವವರನ್ನು ನಮ್ಮ ಹೃದಯದಲ್ಲಿ ಇರಿಸಿಕೊಂಡಿರುತ್ತೇವೆ. ಆದ್ದರಿಂದ ಅವರನ್ನು ನೆನಪಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಮತ್ತೆ ಮರೆಯುವುದಕ್ಕೂ ಸಾಧ್ಯವಾಗುವುದಿಲ್ಲ. ಆದರೆ ನಾವು ದ್ವೇಷಿಸುವವರನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಲಾಗುತ್ತದೆಯೇ? ಆಗುವುದಿಲ್ಲ. ಆದ್ದರಿಂದ ನಾವು ಅವರು ಮಾಡಿದ ಮೋಸ. ನಂಬಿಕೆ ದ್ರೋಹ ಎಲ್ಲವನ್ನು ಕಾಲಕ್ರಮೇಣ ಮರೆಯುತ್ತೇವೆ. ಆದರೆ ನನಗದು ಇಷ್ಟವಿಲ್ಲ. ನನಗೆ ನನ್ನವರಿಗೆ ಮೋಸ ಮಾಡಿದವರನ್ನು ಪ್ರತಿದಿನ ನೋಡುವುದರಿಂದ, ಅವರನ್ನು ನೆನಪಿಸಿಕೊಳ್ಳುವುದರಿಂದ ನನ್ನ ಸೇಡಿನ ಜ್ವಾಲೆ ಹೊತ್ತಿ ಉರಿಯುತ್ತದೆ. ಅವರಿಗೆ ಆ ನೋವಿನ ಅನುಭವ ಮಾಡಿಸಬೇಕು ಎನ್ನುವ ಛಲ ಹುಟ್ಟುತ್ತದೆ. ಆದ್ದರಿಂದ ಅವರನ್ನು ಇಲ್ಲಿಟ್ಟಿರುವುದು ಎಂದವನ ಕಣ್ಣಲ್ಲಿ ಕೋಪ ಜೊತೆಗೆ ಕಣ್ಣೀರು. ಆದರೆ ಅವರನ್ನು ನೆನಪಿಸಿಕೊಳ್ಳುವುದರಿಂದ ನಮ್ಮ ಮನಸ್ಸು ಹದಗೆಡುತ್ತದೆ. ಮತ್ತೆ ಎಂದು ಅವಳು ಮಾತು ಮುಂದುವರಿಸುತ್ತಿದ್ದರೆ ಅವನು ಇದಕ್ಕೂ ತನಗೂ ಸಂಬಂಧವಿಲ್ಲದಂತೆ ಹೊರಹೋಗುತ್ತಾನೆ. ಅವನು ಹೋದ ಕಡೆ ನೋಡುತ್ತಾ ಇದೇ ನಡೆ ನನಗೆ ನಿಮ್ಮ ಮೇಲೆ ಬೇಸರ ಮೂಡಿಸುವುದು ಎಂದು ಬಿಸಿ ಉಸಿರು ಹೊರದಬ್ಬುತ್ತಾಳೆ. ಸ್ವಾತಿ ಪುಟ್ಟ, ಸ್ವಾತಿ ಪುಟ್ಟ ಎಂದು ಕೂಗುತ್ತಾ ಬಂದ ಕೆಲಸದಾಕೆಗೆ ಏನಾಯ್ತು ರತ್ನಮ್ಮ ಯಾಕೀಗೆ ಕೂಗುತ್ತಿದ್ದೀರಿ? ಕೇಳಿದಳು ಗಾಬರಿ ತುಂಬಿದ ದನಿಯಲ್ಲಿ. ಸ್ವಾತಿ ಪುಟ್ಟ, ನಿಮ್ಮ ರೂಮ್ ಕ್ಲೀನ್ ಮಾಡ್ಬೇಕಾದ್ರೆ ಈ ಕೀಗೊಂಚಲು ಸಿಕ್ಕಿತು ಎಂದು ಚಿನ್ನದ ಬಣ್ಣವಿದ್ದ ಕೀಗೊಂಚಲನ್ನು ಅವಳ ಮುಂದೆ ಎತ್ತಿ ಹಿಡಿಯುತ್ತಾಳೆ. ಅವರ ಕೈಲಿಂದ ಕೀಗೊಂಚಲನ್ನು ತೆಗೆದುಕೊಂಡವಳು ಏನಿದು ನಮ್ಮ ರೂಮಲ್ಲಿ ಸಿಕ್ತಾ? ಹೌದು ನಿಮ್ಮ ರೂಮ್ ವಾರ್ಡ್ರೋಬಲ್ಲಿ ಸಿಕ್ತು ಎಂದವಳಿಗೆ ಸರಿ ನೀವು ಹೋಗಿ ಎನ್ನುತ್ತಾಳೆ. ಇದೇ ಗೊಂಚಲಿನಲ್ಲಿದ್ದ ಕೀ ಬಳಸಿ ತಾನೇ ಅಕ್ಷು ಸೀಕ್ರೆಟ್ ರೂಮ್ ಲಾಕ್ ಮಾಡಿದ್ದು. ಅಂದ್ರೆ ಇದರಲ್ಲಿ ಆ ಸೀಕ್ರೆಟ್ ರೂಮ್ ಓಪನ್ ಮಾಡಬಹುದು ಎನ್ನುತ್ತಾ ಗೊಂಚಲನ್ನು ತನ್ನ ಮುಷ್ಟಿಯಲ್ಲಿ ಭದ್ರಿಸುತ್ತಾಳೆ.
ವಾರ್ಡ್ರೋಬ್ ಮುಂದೆ ನಿಂತವಳ ಮನಸ್ಸು ಚಂಚಲವಾಗಿದೆ. ಈ ರೂಮ್ ಓಪನ್ ಮಾಡ್ಲಾ? ನಾನು ಓಪನ್ ಮಾಡಿದ್ದು ಅಕ್ಷುಗೆ ಗೊತ್ತಾದರೆ ಕೋಪಿಸಿಕೊಳ್ಳುವರೇ? ಇಲ್ಲ, ಇದು ಅವರಿಗೆ ಸಂಬಂಧಪಟ್ಟ ವಿಚಾರ, ನಾನಿದರಲ್ಲಿ ತಲೆ ತೂರಿಸಿದರೆ ಅದು ಸರಿಯಿರುವುದಿಲ್ಲ ಎಂದು. ಹಿಂದಿರುಗಿ ಬರುತ್ತಿದ್ದವಳ ನಡೆ ತಟಸ್ಥವಾಗುತ್ತವೆ. ಅಲ್ಲ, ನಾನು ಅದರೊಳಗೆ ಯಾರ ಫೋಟೋ ಇದೆ ಅಂತ ನೋಡಿದರೆ ಏನಾಗುತ್ತೆ? ನಾನವರ ಹೆಂಡ್ತಿ, ಅವರು ದ್ವೇಷಿಸುವವರು ಯಾರೆಂದು ನಾನು ತಿಳಿದುಕೊಂಡರೆ ತಪ್ಪೇನಿದೆ ಎಂದು ಯೋಚಿಸುತ್ತಿದ್ದವಳು ವಾರ್ಡ್ರೋಬ್ ತೆಗೆದು ಅದರಲ್ಲಿರುವ ಸೀಕ್ರೆಟ್ ರೂಮ್ ಓಪನ್ ಮಾಡಲು ಪ್ರಯತ್ನಿಸುತ್ತಾಳೆ. ಅವಳ ಪ್ರಯತ್ನಕ್ಕೆ ಫಲ ನೀಡುವಂತೆ ಆ ರೂಮ್ ಓಪನ್ ಆಗಿತ್ತು. ಆ ರೂಮ್ ಓಪನ್ ಆಗಿದ್ದು ನೋಡಿದವಳ ಮುಖದಲ್ಲಿ ನಗು. ಆದರೆ ಈ ನಗು ಆ ರೂಮ್ ಒಳಗೆ ಇರುವವರ ಫೋಟೋ ನೋಡಿದ ಮೇಲೆಯೂ ಇರುವುದೇ? ಆಫೀಸ್ಗೆ ಬಂದವನಿಗೆ ಕೆಲಸ ಮಾಡುವ ಹುಮ್ಮಸ್ಸಿಲ್ಲ. ಗತಜೀವನದ ನೆನಪು ಅವನನ್ನು ಇರಿದು ತಿನ್ನುತ್ತಿವೆ. ಮನಸ್ಸು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಎಷ್ಟೇ ಪ್ರಯತ್ನಿಸುತ್ತಿದ್ದರೂ ಅವನಿಂದ ಆಗುತ್ತಿಲ್ಲ. ತಲೆ ಒತ್ತಿ ಹಿಡಿದುಕೊಂಡು ಜೋರಾಗಿ ನೋ! ಎಂದು ಚೀತ್ಕರಿಸಿದವನ ಮುಖ ಉರಿಯುವ ಸೂರ್ಯನ ಕೋಪವನ್ನು ಎರವಲು ಪಡೆದುಕೊಂಡಂತಿದೆ.
ಅರ್ಧ ಗಂಟೆಯ ನಂತರ ತನ್ನನ್ನು ತಾನು ಹತೋಟಿಗೆ ತೆಗೆದುಕೊಂಡವನು ಕೆಲಸದಲ್ಲಿ ತೊಡಗುವ ಮನಸ್ಸು ಮಾಡುತ್ತಾನೆ. ಅಷ್ಟರಲ್ಲಿ "Excuse me sir, Missus Gautam ಬಂದಿದ್ದಾರೆ. ಯಾವುದೋ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕಂತೆ. ಆಗಿನಿಂದ ನಿಮ್ಮ ಮೊಬೈಲ್ಗೆ ಕಾಲ್ ಮಾಡ್ತಿದ್ದಾರಂತೆ, ಆದರೆ ನೀವು ಪಿಕ್ ಮಾಡ್ತಿಲ್ಲ ಅಂತ ನನ್ನನ್ನು ಕಳುಹಿಸಿದರು ಎಂದ ಆಫೀಸ್ ಬಾಯ್ಗೆ ಸರಿ ಅವರನ್ನು ಕಳುಹಿಸಿ ಎನ್ನುತ್ತಾನೆ. ಮೊಬೈಲ್ ಏನಾದರೂ ಸೈಲೆಂಟಲ್ಲಿ ಇಟ್ಟಿದ್ದೀನಾ ಎಂದು ತನ್ನ ಜೇಬಿನೊಳಗೆ ಕೈ ತೂರಿಸಿದವನಿಗೆ ತನ್ನ ಮೊಬೈಲ್, ವಾಲೆಟ್ ಯಾವುದೂ ಇಲ್ಲದಿರುವುದು ಗಮನಕ್ಕೆ ಬರುತ್ತದೆ. ಅಷ್ಟರಲ್ಲಿ ಹಲೋ ಮಿಸ್ಟರ್ ಅಕ್ಷಯ್ ಭೂಷಣ್ ಎನ್ನುತ್ತಾ ಬಂದ ಮಿಸೆಸ್ ಗೌತಮ್ ಜೊತೆಗೆ ಪ್ರಾಜೆಕ್ಟ್ ಬಗ್ಗೆ ಮಾತಿಗಿಳಿಯುತ್ತಾನೆ. ಅವರಿಗೆ ಪ್ರಾಜೆಕ್ಟ್ ವಿವರಿಸಬೇಕಾದರೆ ಏನನ್ನೋ ನೆನಪಿಸಿಕೊಂಡವನು ಅವರ ಜೊತೆಗಿನ ಮೀಟಿಂಗನ್ನು ಅರ್ಧಕ್ಕೆ ನಿಲ್ಲಿಸಿ ಮಿಂಚಿನಂತೆ ಹೊರ ಓಡುತ್ತಾನೆ. ರೂಮ್ ಓಪನ್ ಮಾಡಿ ಒಳಗೆ ಕಾಲಿಟ್ಟವಳು ಮುಖ ಕಿವುಚುತ್ತಾಳೆ. ಅಲ್ಲಲ್ಲಿ ಮಾರ್ಕರ್, ಪೆನ್ಸಿಲ್, ಒಡೆದ ಕನ್ನಡಿಯ ಚೂರು, ಹರಿದ ಫೋಟೋ ಚೂರು ಬಿದ್ದಿರುತ್ತವೆ. ಅಯ್ಯೋ ಇದೇನಿದು ಈ ರೂಮ್ ಇಷ್ಟು ಗಲೀಜಾಗಿದೆಯಲ್ಲ, ಅಕ್ಷು ಹೇಳಿದಂಗೆ ಈ ರೂಮ್ ಹೊರಗಡೆಯಿಂದ ಮಾತ್ರ ಚೆನ್ನಾಗಿ ಕಾಣುತ್ತದೆ, ಒಳಗಡೆಯಿಂದಲ್ಲ ಎಂದುಕೊಂಡವಳು ತಲೆ ಎತ್ತಿ ಗೋಡೆ ಮೇಲಿದ್ದ ಫೋಟೋಗಳನ್ನು ನೋಡಿದವಳ ಎದೆ ಬಡಿತ ನಿಂತ ಭಾವ. ಗೋಡೆ ತುಂಬಾ ಅಂಟಿಸಿಟ್ಟ ಫೋಟೋ ಮೇಲೆ ಮಾರ್ಕರ್ನಿಂದ ಬರೆಯಲ್ಪಟ್ಟ ಎಕ್ಸ್ ಗುರುತು ಅದನ್ನು ನೋಡಿದ ಹುಡುಗಿಯ ಕಣ್ಣಿಂದ ಕಣ್ಣೀರು ಎಡೆಬಿಡದೆ ಜಾರುತ್ತಿದೆ. ಸುತ್ತ ಕಣ್ಣಾಡಿಸುತ್ತಾ ಮುಂದೆ ಹೆಜ್ಜೆಯಿಟ್ಟವಳ ಕಾಲಿಗೆ ಗಾಜಿನ ಚೂರು ಚುಚ್ಚುತ್ತದೆ. ಆದರವಳಿಗೆ ಆ ನೋವಿನ ಅರಿವಿಲ್ಲ. ಮನಸ್ಸಿಗಾದ ನೋವಿನ ಮುಂದೆ ಕಾಲಿಗಾದ ನೋವು ನಶ್ವರ. ಚಪ್ಪಾಳೆ ಶಬ್ದ ಬಂದ ಕಡೆ ತಿರುಗಿದವಳ ಮುಂದೆ ನಿಂತಿದ್ದಾನೆ ಅಕ್ಷಯ್ ಭೂಷಣ್. ಅಯ್ಯೋ ಇಷ್ಟು ಬೇಗ ನಿನಗೆ ಗೊತ್ತಾಗಿಬಿಡ್ತಾ ಚಿನ್ನ? ಹೋಗ್ಲಿ ಬಿಡು, ಮುಂದೆ ನಿನಗೆ ತಿಳಿಯಬೇಕಾಗಿದ್ದ ಸತ್ಯ ಇಂದೇ ತಿಳಿಯಲಿ. ನಿನ್ನ ಹಣೆಯಲ್ಲಿ ಖುಷಿಯ ಕ್ಷಣಗಳಿಗೆ ಆಯಸ್ಸು ಕಡಿಮೆ ಅನಿಸುತ್ತೆ, ಅದಕ್ಕೆ ಇಷ್ಟು ಬೇಗ ಸತ್ಯ ನಿನ್ನ ಮುಂದೆ ತೆರೆದಿದೆ.
ಛೆ, ಈ ರೀತಿ ಆಗಬಾರದಿತ್ತು. ಹೋಗಲಿ ಬಿಡು, ಈಗ ನಿನಗೆ ತಿಳಿತಾ ನಾನು ಯಾರನ್ನು ದ್ವೇಷಿಸುತ್ತೇನೆ ಎಂದು ಹೇಳಿ ರಾಕ್ಷಸ ನಗೆ ನಗುತ್ತಾನೆ. ತನ್ನ ಶಕ್ತಿಯೆಲ್ಲ ಬತ್ತು ಹೋದವಳಂತೆ ಕೆಳಗೆ ಕುಸಿದವಳ ಮುಂದೆ ಬಂದು ಕುಳಿತವನು ಅವಳ ಕೆನ್ನೆಯನ್ನು ಒರಟಾಗಿ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡು ಮತ್ತೊಂದು ಕೈಯಿಂದ ಅವಳದೇ ಅರ್ಧ ಸುಟ್ಟಿದ ಫೋಟೋವನ್ನು ಅವಳ ಮುಂದೆ ಹಿಡಿದುಕೊಂಡು ನಾನು ಯಾಕೆ ಇವಳನ್ನು ಇಷ್ಟೊಂದು ದ್ವೇಷಿಸುತ್ತೇನೆ ಎಂದು ತಿಳಿದುಕೊಳ್ಳಬೇಕು ಎನಿಸುತ್ತಿಲ್ಲವೇ ಎಂದನು ವಕ್ರನಗೆ ನಗುತ್ತಾ. ಕಥೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.